ಮೊನ್ನೆ ಅಷ್ಟೇ ಹಂಪಿ ಉತ್ಸವ ಇದೀಗ ಮುಗ್ದಿದೆ. ಇನ್ನಿಲ್ಲಿ ಹಂಪಿ ಉತ್ಸವದಲ್ಲಿ ಹಲವಾರು ಸೆಲೆಬ್ರಿಟಿಗಳು ಕೂಡ ಬಂದಿದ್ರು, ರಾಜಕಾರಣಿಗಳು ಕೂಡ ಬಂದಿದ್ರು. ಇನ್ನಿಲ್ಲಿ ಹನುಮಂತ್ ಅವ್ರಿಗೆ ಜಮೀರ್ ಅಹ್ಮದ್ ಅವರು ಇಲ್ಲಿ ಸನ್ಮಾನ ಕೂಡ ಮಾಡಿದ್ರು. ನೀವು ನೋಡ್ತಿರ್ಬೋದು, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ಹನುಮಂತ್ ಅವ್ರದ್ದೇ ಹವಾ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಎಲ್ಲೋ ನೋಡಿದ್ರು ಕೂಡ ಅಲ್ಲಿ ಹನುಮಂತ್ ಅವರೇ ಕಾಣಿಸ್ಕೊಂತಾರೆ ಅಂದ್ರೆ ಕೂಡ ತಪ್ಪಾಗಲ್ಲ. ಏನಕ್ಕೆ ಅಂತಂದ್ರೆ ಪ್ರತಿಯೊಂದು ಫಂಕ್ಷನ್ ಇರ್ಬೋದು, ಒಂದು ಪ್ರೋಗ್ರಾಮ್ ಇರ್ಬೋದು, ಒಂದು ರಿಯಾಲಿಟಿ ಶೋ ಇರ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ವ್ಯಕ್ತಿ ಯಾರು ಅಂತಂದ್ರೆ ಹನುಮಂತ್ ಅವರು. ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ಹನುಮಂತ್ ಅವರು ಹಾಡನ್ನ ಹೇಳ್ತಿದ್ರು. ಇಲ್ಲಿ ಪೂರ್ತಿಯಾದ ಹಾಡು ಅವ್ರಿಗೆ ಹಾಡಕ್ಕಾಗಿರ್ಲಿಲ್ಲ. ಇನ್ನಿಲ್ಲಿ ಹಂಪಿ ಉತ್ಸವದಲ್ಲಿ ಈಗ ಹಾಡು ಕೂಡ ಹಾಡಿದ್ದಾರೆ. ಆ ಒಂದು ವಿಡಿಯೋ ಇಲ್ಲಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗ್ತಿದೆ. ನಿಮಗೆ ಗೊತ್ತಿರೋ ವಿಚಾರಣೆ, ಹನುಮಂತ ಅವರು ಹಾಡು ಹೇಳ್ಬೇಕಾದ್ರೆ ಇಲ್ಲಿ ಅರ್ಥಗರ್ಭಿತವಾದ ಹಾಡುಗಳನ್ನೇ ಹೇಳ್ತಿದ್ರು. ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೂ ಕೂಡ ಅಷ್ಟೇ. ಇನ್ನಿಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಬಂದಾಗೂ ಕೂಡ ಅವರು ಒಂದು ಹಾಡನ್ನ ಹಾಡ್ತಾರೆ. ಹಂಪಿ ಉತ್ಸವದಲ್ಲೂ ಕೂಡ ಬಡವಳ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು, ಈ ಒಂದು ಹಾಡೇನಿತ್ತು ಇದು ಪೂರ್ತಿ ಹಾಡನ್ನ ಹಂಪಿ ಉತ್ಸವದಲ್ಲಿ ಹನುಮಂತ ಅವರು ಹಾಡಿದ್ರು. ಈ ಒಂದು ಹಾಡನ್ನ ಕೇಳ್ತಿದ್ದಂಗೆ ಇಲ್ಲಿ ಎಂಥವ್ರಿಗೆ ಆದರೂ ಕೂಡ ಇಲ್ಲಿ ಸ್ವಲ್ಪ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ ಹೆಣ್ಮಕ್ಳಿಗೆ ಇಷ್ಟೊಂದು ಕಷ್ಟ ಇರುತ್ತಾ ಅಂತ ಕೂಡ ಅನ್ಸುತ್ತೆ. ಏನಕ್ಕೆ ಅಂತಂದರೆ ಬಡವರ ಮಗಳಾದರೂ ಕಪ್ಪಾಗಿರಬಾರ್ದು ಅಂತಂದ್ಬಿಟ್ಟು ಎಂಥ ಅರ್ಥಗರ್ಭಿತವಾದ ಹಾಡು. ಏನಕ್ಕೆ ಅಂತಂದರೆ ಬಡವ್ರ ಮಕ್ಕಳು ನಾವು ಆಗಿದ್ದೀವಿ, ಬಟ್ ಆದರೆ ಏನ ಕಪ್ಪಾಗಿ ಏನ ಇದ್ಬಿಟ್ವಿ ಅಂದರೆ ಜನರು ಯಾವ ರೀತಿ ನೋಡ್ತಾರೆ ಅಂತಂದ್ಬಿಟ್ಟು ನಿಮಗೆ ಗೊತ್ತಿರೋ ವಿಚಾರ. ಏನಕ್ಕೆ ಅಂತಂದರೆ ಈಗಿನ ಸಮಾಜದಲ್ಲಿ ಇಲ್ಲಿ ನಮ್ಮ ಮನಸ್ಸನ್ನ ಯಾರೂ ನೋಡಲ್ಲ, ಮುಖನ ನೋಡಿಬಿಟ್ಟೆ ಇಲ್ಲಿ ಮೊಳೆ ಹಾಕೋದು ಕನ್ಫರ್ಮ್ ಅಂತ ಕೂಡ ನಿಮಗೂ ಗೊತ್ತಿದೆ. ಏನಕ್ಕೆ ಅಂತಂದರೆ ಮನಸ್ಸು ಎಷ್ಟೇ ಇಲ್ಲಿ ಒಳ್ಳೆದಾಗಿದ್ರೂ ಕೂಡ ಮುಖ ನೋಡಿಬಿಟ್ಟೆ ಇಲ್ಲಿ ಅವ್ರನ್ನ ಅಳಿತಾರೆ. ಈ ಒಂದು ಹಾಡನ್ನ ಇಲ್ಲಿ ಕೇಳ್ತಿದ್ದಂಗೆ ಜಮೀರ್ ಅಹ್ಮದ್ ಅವರು ಸ್ವಲ್ಪ ಇಲ್ಲಿ ಭಾವುಕರು ಕೂಡ ಆಗಿದ್ದಾರೆ. ಇನ್ನು ಇವನ್ ಅವರು ಜಮೀರ್ ಅಹ್ಮದ್ ಅವರು ಕೂಡ ಇಲ್ಲಿ ಭಾವುಕರಾಗಿದ್ದಾರೆ. ಮತ್ತು ಇಲ್ಲಿ ರಮೇಶ್ ಅವರು, Pooja Gandhi ಎಲ್ಲರೂ ಕೂಡ ಇದ್ರಲ್ಲ, ಎಲ್ಲರೂ ಕೂಡ ಒಂದು ಸ್ವಲ್ಪ ಇಲ್ಲಿ ಭಾವುಕರು ಕೂಡ ಆಗಿದ್ದಾರೆ. ನೀವು ನೋಡಿರ್ಬೋದು, ಇಲ್ಲಿ ಹಂಪಿ ಉತ್ಸವದಲ್ಲಿ Pooja Gandhi ಅವರು ಒಂದು ಕನ್ನಡ ಹಾಡನ್ನ ಹಾಡಿದ್ರು. ನಿಜವಾಗ್ಲೂ ಕೂಡ ಕನ್ನಡ ಬರಲ್ಲ ಅಂದರೂ ಕೂಡ ಇಲ್ಲಿ ಕಲ್ತು ಬಿಟ್ಟು Pooja Gandhi ಅವರು ಇಲ್ಲಿ ಹಾಡು ಕೂಡ ಹಾಡಿದ್ರು. ಆ ಒಂದು ಹಾಡು ಕೂಡ ಇಲ್ಲಿ ಹಂಪಿ ಉತ್ಸವದಲ್ಲಿ ಹಾಡಿದಾಗ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಏನಕ್ಕೆ ಅಂತಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಅವರು ಆ ಹಾಡನ್ನ ಬರೆದ್ಬಿಟ್ಟು ಅವರೇ ಹಾಡಿದ್ದಾರೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಪಿ ಉತ್ಸವದಲ್ಲಿ ಇಲ್ಲಿ Pooja Gandhi ಅವರು ಹಾಡಿದ ಹಾಡು, ಮತ್ತು Ramesh Aravind ಅವರು ಮಾತಾಡಿದ್ದು ಒಂದು ಮಾತು, ಮತ್ತು ಬಾಳು ಬೆಳಗುಂದಿ ಅವರು ಹಾಡು ಕೂಡ ಹಾಡಿದ್ರು, ಮತ್ತು ಪ್ರೇಮ ಅವರು, ತರುಣ್ ಸುಧೀರ್ ಅವರು, ಸೋನಾಲ್ ಅವರು ಕೂಡ ಇಲ್ಲಿ ಹಾಡನ್ನ ಹಾಡಿದ್ರು. ಮತ್ತು ಮೋಹಕ ತಾರೆ ರಮ್ಯಾ ಅವರು ಇಲ್ಲಿ ಅಭಿಮಾನಿಗಳಿಗೆ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಒಂದು ಫೋಟೋ ಕೂಡ ಕೊಟ್ಟರು. ಆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಎಲ್ಲ ಒಂದು ಸೆಲೆಬ್ರಿಟಿಗಳು ಕೂಡ ಈಗ ನಿಜವಾಗ್ಲೂ ಕೂಡ ಒಂದು ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನೀವು ನೋಡಿರೋದು ಮೋಹಕ ತಾರೆ ಅವರು ಸಿನಿಮಾ ರಂಗದಿಂದ ಸ್ವಲ್ಪ ದೂರ ಉಳ್ಕೊಂಡಿದ್ರು. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಕಾಣಿಸ್ಕೊಂತ ಇದ್ದಾರೆ. ಈಗ ಹಂಪಿ ಉತ್ಸವದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದೇನು ಅಂತಂದರೆ ಬಡವರ ಮಗಳಾದರೂ ಕಪ್ಪಾಗಿರಬಾರದು ಅನ್ನೋ ಹಾಡನ್ನ ಇಲ್ಲಿ ಹನುಮಂತ ಅವರು ಪೂರ್ತಿಯಾಗಿ ಹಾಡಿದ್ದಾರೆ. ಈ ಒಂದು ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತಿದೆ. ಇನ್ನಿಲ್ಲಿ ಈ ಹಾಡೆಲ್ಲ ಆದಮೇಲೆ ಹನುಮಂತ ಅವರಿಗೆ ಇಲ್ಲಿ ಸನ್ಮಾನ ಕೂಡ ಮಾಡಿದ್ದಾರೆ ಜಮೀರ್ ಅಹ್ಮದ್ ಅವರು. ಸೊ ವೀಕ್ಷಕರೇ, ಹಂಪಿ ಉತ್ಸವದಲ್ಲಿ ಈಗ ಹನುಮಂತ ಅವ್ರು ಹಾಡಿದ ಹಾಡು ಎಲ್ಲ ಕಡೆ ಫೇಮಸ್ ಆಗಿದೆ. ನಿಮಗೆ ಹನುಮಂತ ಅವ್ರು ಹಾಡಿದ ಹಾಡಲ್ಲಿ ಯಾವೊಂದು ಹಾಡು ತುಂಬಾನೇ ಇಷ್ಟ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.